ಎಲ್ಲ ಮುಗ್ದೋಯ್ತು. ಏನೇ ಮಾಡಿದ್ರು ನಾವು ಅನ್ಕೊಂಡಿದ್ದೇನು ಮಾಡೋಕ್ಕಾಗಲೇ ಇಲ್ಲ.
ನನಗೂ ಅದೇ ಕಣೋ ಅರ್ಥ ಆಗ್ತಾ ಇಲ್ಲ. ಅಲ್ಲ, ನೀನು ಆ ಹಾಲಲ್ಲಿ ವಿಷ ಬೆರೆಸಿದ್ದೆ ಅಲ್ವಾ? ಅದನ್ನ ಕುಡಿದ್ಮೇಲೂ ಆ ಮುದ್ಕ ಮುದ್ಕಿ ಸಾಯ್ಲೇ ಇಲ್ಲ.
ಹೌದಲ್ವಾ, ನಾನೇ ನನ್ನ ಕೈಯಾರೆ ವಿಷ ಹಾಕಿದ್ದೀನಿ, ಆದರೂ ಯಾಕೆ ಸಾಯಲಿಲ್ಲ?
ಏಯ್, ನೀನ್ ವಿಷಾನೇ ಹಾಕಿದ್ಯೋ ಅಥವಾ ವಿಷದ ಪುಡಿ ಅಂತ ಕಷಾಯದ ಪುಡಿ ಹಾಕಿದ್ಯೋ?
ಅಯ್ಯೋ ಅಕ್ಕ, ನಾನೇನು ದಡ್ಡ ಅನ್ಕೊಂಡ್ಯಾ? ನನಗೆ ಚೆನ್ನಾಗಿ ನೆನಪಿದೆ, ನಾನೇ ಬೆರೆಸಿದ್ದೀನಿ, ಆದರೂ ಯಾಕೆ ಸಾಯಲಿಲ್ಲ?
ಎಲ್ಲ ನಿನ್ನಿಂದಾನೇ ಆಗಿದ್ದು. ಯಾವ ಕೆಲ್ಸನೂ ನೆಟ್ಟಗ್ ಮಾಡಲ್ಲ. ನೀನ್ ಸರಿಯಾಗಿದ್ದಿದ್ರೆ ಎಲ್ಲ ಸರಿಯಾಗಿರ್ತಾ ಇತ್ತು. ನೀನ್ ಮಾಡಿದ ಕೆಲ್ಸದಿಂದಾನೆ ಇವತ್ತು ಎಲ್ಲಮ್ಮ ನಿನಗ್ ಸಿಕ್ಕಿಲ್ಲ.
ಏನು ಹೇಳ್ತಿದ್ಯಕ್ಕ, ನಾನೇನು ಮಾಡಿದೆ?
ನೀನ್ ಬಂದಾಗ್ಲಿಂದ ಹೇಳ್ತಾನೆ ಇದ್ದೀನಿ, ಸ್ವಲ್ಪ ಜವಾಬ್ದಾರಿ ಇರೋಂಥರ ನಡ್ಕೋ ಅಂತ. ಆದ್ರೆ ನೀನು ನನ್ ಮಾತೇ ಕೇಳಲಿಲ್ಲ. ಅಲ್ಲಿ ಇಲ್ಲಿ ಅಲ್ದಾಡ್ಕೊಂಡು ಸಮಯನೆಲ್ಲ ವ್ಯರ್ಥ ಮಾಡ್ದೆ. ಕೊನೆಗೆ ನೀನ್ ಸೇನೆಗೆ ಸೇರಿದ್ರು ನೀನೊಬ್ಬ ಕೆಲ್ಸಕ್ ಬಾರ್ದೆ ಇರೋನು ಅಂತ ಅವಳು ಅನ್ಕೊಂಡ್ಲು. ನಾನ್ ಹೇಳಿದ್ನ ಕೇಳಿದಿದ್ರೆ ಅವಳಿಗೂ ನಿನ್ ಮೇಲೆ ಪ್ರೀತಿ ನಂಬಿಕೆ ಎಲ್ಲ ಬಂದಿರ್ತಾ ಇತ್ತು. ನಾನೇನ್ ಮಾಡಕ್ಕಾಗತ್ತೆ, ಎಲ್ಲ ನನ್ ಕರ್ಮ. ಕೊನೆಗೆ ಅವಳು ಈ ಮನೆಯಿಂದ ತೊಲಗದ್ಲಲ್ಲ ಅಂತ ಸಮಾಧಾನ ಪಟ್ಕೋಬೇಕಷ್ಟೇ.
ಮಾಡೋದೆಲ್ಲ ಮಾಡಿ ನನ್ನ ಮೇಲೆ ಗೂಬೆ ಕೂರ್ಸಕ್ ಬರಬೇಡ ನೀನು. ನನ್ನ ಪಾಡಿಗೆ ನಾನು ಇದ್ದೋನ್ನ ಆ ಎಲ್ಲಮ್ಮನ ಮದುವೆ ಆಗುವಂತ ತಲೆ ಕೆಡಿಸಿದ್ದು ನೀನೇ. ಆದ್ರೆ ಈಗ ಆಗಿದ್ದೇನು, ಎಲ್ಲಮ್ಮ ಹೊರಟೋದ್ಲು, ನನ್ನ ಮನಸ್ಸಲ್ಲಿರೋ ಆಸೆ ಹಾಗೆ ಉಳ್ಕೊ.
ಈಗ ಅವಳು ನಿನಗ್ ಸಿಗ್ಲಿಲ್ಲ ಅಂತ ಕೊರ್ಗೋ ಬದ್ಲು ಅವಳನ್ನ ಪಡ್ಕೊಳ್ಳೋಕೋಸ್ಕರ ಏನ್ ಶ್ರಮ ಪಟ್ಟೆ? ಅಲ್ಲ, ಎಲ್ಲ ನಾನೇ ನಿಂತು ಮಾಡಕ್ಕಾಗಲ್ಲ. ಅವಳನ್ನ ಒಲ್ಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡು ಅಂತ ಎಷ್ಟೇ ಸರ ಬಡ್ಕೊಂಡ್ರು ನೀನ್ ನನ್ ಮಾತನ್ನ ನಿನ್ ಕಿವಿ ಮೇಲೆ ಹಾಕೊಂಡ್ಲಿಲ್ಲ. ಅದ್ರ ಪ್ರತಿಫಲನೇ ಇದು, ಅನುಭವಿಸು.
ಅಯ್ಯೋ ಮೊಮ್ಮಗನೇ, ಇಲ್ಲಿ ಕೂತ್ಕೊಂಡು ಏನಪ್ಪ ಮಾಡ್ತಿದ್ಯಾ? ಹೊತ್ತಾಯ್ತು, ಬಾ ಹೋಗೋಣ. ರಾಹುಕಾಲ ಮುಗಿಯೋಕ್ಕೂ ಮುನ್ನ ನಮ್ಮ ಸೊಸೆನ ಮನೆ ತುಂಬಿಸ್ಕೋಬೇಕು. ಬಾ ಬಾ ಹೋಗೋಣ ಬಾ.
ನಿಲ್ಲಿ ಅಜ್ಜ, ನನ್ನ ಪರಿಸ್ಥಿತಿ ನಿಮಗೆ ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ಗಡಿಬಿಡಿ ಮಾಡಬೇಡಿ.
ಗಡಿಬಿಡಿ ಮಾಡ್ಬೇಡಿ ಅಂದ್ರೆ ಹೇಗಪ್ಪ? ಮದ್ವೆ ಆದ್ಮ್ಯಾಕೆ ಹೆಣ್ಣನ್ ಮನೆ ಒಳಗ್ ಕರ್ಕೊಂಬರ್ಬೇಕಾದ್ರೆ ಕಾಲ ಗಳಿಗೆ ಎಲ್ಲ ನೋಡೋದು ನಮ್ ಸಂಪ್ರದಾಯ.
ಅಯ್ಯೋ, ಸಂಪ್ರದಾಯದ ಕತೆ ಆಮೇಲೆ ಅಜ್ಜಿ, ಮೊದಲು ನಾನು ಹೇಳೋದನ್ನ ಕೇಳಿ.
ಮಹಾರಾಣಿಯವರಿಗೆ ಪ್ರಣಾಮಗಳು.
ಬನ್ನಿ ಮಂತ್ರಿಗಳೇ, ನಿಮಗಾಗಿಯೇ ಕಾಯುತ್ತಿದ್ದೆ. ಒಂದು ಮುಖ್ಯವಾದ ವಿಷಯದ ಬಗ್ಗೆ ಮಾತನಾಡುವುದಿತ್ತು.
ಹೇಳಿ ಮಹಾರಾಣಿಯವರೇ.
ಮಹಾರಾಜರು ರೇಣುಕೆಯ ವಿವಾಹದ ಬಗ್ಗೆ ಒಪ್ಪಿರುವುದು ನಿಮಗೆ ತಿಳಿದಿದೆ ತಾನೆ?
ಹಾ ಮಹಾರಾಣಿಯವರೇ, ತಿಳಿದಿದೆ.
ಈ ಸಂದರ್ಭವನ್ನು ನಾವು ಉಪಯೋಗಿಸಿಕೊಳ್ಳಬೇಕು. ಇದರ ಬಗ್ಗೆ ಚರ್ಚಿಸುವುದಕ್ಕಾಗಿ ಕರೆದದ್ದು.
ಅಲ್ಲ ಮಹಾರಾಣಿಯವರೇ, ಈಗಾಗಲೇ ನಾವು ಒಮ್ಮೆ ಪ್ರಯತ್ನ ಮಾಡಿ ವಿಫಲರಾಗಿದ್ದೇವೆ. ಅದರಿಂದಾಗಿ ನೀವು ಮಹಾಪ್ರಭುಗಳ ಕೆಂಗಣ್ಣಿಗೂ ಗುರಿಯಾಗಿದ್ದೀರಿ. ಈಗ ಮತ್ತೆ ಹಾಗೆ ಮಾಡುವುದು ಅಪಾಯಕಾರಿ ಎನ್ನುವುದು ನನ್ನ ಅನಿಸಿಕೆ. ಅದೂ ಅಲ್ಲದೆ ಈಗ ನಮ್ಮ ಯುವರಾಣಿಯವರು ಯಾರನ್ನೋ ಪ್ರೇಮಿಸುತ್ತಿದ್ದಾರೆ. ಹೀಗಾಗಿ ನಾವು ಮೊದಲು ಹೋದ ಮಾರ್ಗದಲ್ಲಿಯೇ ಈಗಲೂ ಹೋಗಲು ಸಾಧ್ಯವಿಲ್ಲ ಮಹಾರಾಣಿಯವರೇ.
ಅದೆಲ್ಲವೂ ನನ್ನ ಸ್ಮರಣೆಯಲ್ಲಿದೆ ಮಂತ್ರಿಗಳೇ. ಅದಾವ ಉಪಾಯವೂ ಬೇಡ. ರೇಣುಕೆ ಈಗ ಪ್ರೀತಿಯಲ್ಲಿ ಮುಳುಗಿರುವುದೇ ನಮ್ಮ ಕೈಯಲ್ಲಿರುವ ದೊಡ್ಡ ಅಸ್ತ್ರ. ನಮ್ಮ ಕಾರ್ಯ ಸಾಧನೆಗೆ ಇದೊಂದು ವಿಷಯ ಸಾಕು.
ಮಹಾರಾಣಿಯವರೇ, ಅದು ಹೇಗೆ?
ಯಲ್ಲಮ್ಮಳ ವಿವಾಹ ಇಂದು ನೆರವೇರಿದೆ. ರೇಣುಕೆ ಅಲ್ಲಿಂದ ಬಂದ ನಂತರ ಅವಳ ವಿವಾಹದ ಬಗ್ಗೆ ಮಾತನಾಡಿ ವರಾನ್ವೇಷಣೆಗೆ ಇಳಿಯುತ್ತೇನೆ ಎಂದು ಮಹಾರಾಜರು ಹೇಳಿದ್ದಾರೆ. ರೇಣುಕೆ ಈ ವಿವಾಹ ಬೇಡ ಎಂದು ಖಂಡಿತವಾಗಿಯೂ ಪಟ್ಟು ಹಿಡಿಯುತ್ತಾಳೆ. ಆದರೆ ರೇಣುಕೆ ಏನೇ ಮಾಡಿದರೂ ಮಹಾರಾಜರು ತಮ್ಮ ನಿರ್ಧಾರದಿಂದ ಹಿಂದೆ ಸರಿಯುವುದಿಲ್ಲ. ಅವಳು ಬೇಡ ಎಂದಳು ಎನ್ನುವ ಕಾರಣಕ್ಕೆ ಅರಸರು ಸುಮ್ಮನೆಯಂತೂ ಕೂರುವುದಿಲ್ಲ. ಮಂತ್ರಿಗಳೇ, ಅರಸರು ವರನ ಅನ್ವೇಷಣೆಗೆ ಇಳಿಯುವುದಕ್ಕೂ ಮೊದಲು ನಾವು ಈ ಕೆಲಸವನ್ನು ಮುಗಿಸಬೇಕು.
ನಿಮ್ಮ ಮಾತು ನನಗೆ ಅರ್ಥವಾಗುತ್ತಿಲ್ಲ ಮಹಾರಾಣಿಯವರೇ.
ಮಂತ್ರಿಗಳೇ, ಅಂದರೆ ಅರಸರಿಗಿಂತಲೂ ಮೊದಲು ನಾವು ಒಂದಷ್ಟು ರಾಜಕುಮಾರರ ಪಟ್ಟಿಯನ್ನು ಸಿದ್ಧಗೊಳಿಸಿಕೊಳ್ಳಬೇಕು. ಅವರ ಕುಲ, ಗೋತ್ರ, ರಾಜಪರಂಪರೆ, ಇತಿಹಾಸ ಇವೆಲ್ಲವೂ ನಮ್ಮ ನಾಲಿಗೆಯ ತುದಿಯಲ್ಲಿರಬೇಕು. ಆಗಲೇ ನಮ್ಮ ಕೆಲಸವು ಸುಲಭವಾಗುತ್ತದೆ.
ಇದೆಲ್ಲ ಸರಿ ಮಹಾರಾಣಿಯವರೇ, ಆದರೆ ಯುವರಾಣಿಯವರು ಪ್ರೇಮಿಸುತ್ತಿರುವುದು ರಾಜಕುಮಾರನ್ನೇ ಅಲ್ಲವೇ? ರಾಜವಂಶಸ್ಥರನ್ನು ಮಹಾಪ್ರಭುಗಳು ಖಂಡಿತವಾಗಿ ಒಪ್ಪಿಕೊಳ್ಳುತ್ತಾರೆ. ಹೀಗಿರುವಾಗ ಇದರಿಂದ ನಮಗೇನು ಲಾಭವಾಗುತ್ತದೆ?
ಹೌದು, ಆದರೆ ಅವನಾರು ಎನ್ನುವುದನ್ನು ನಾವೇ ಖುದ್ದಾಗಿ ತಿಳಿದುಕೊಳ್ಳಬೇಕು. ಆ ನಂತರ ಅವನನ್ನು ಪಟ್ಟಿಯಿಂದ ಕೈಬಿಟ್ಟರಾಯಿತು.
ಈ ವಿಷಯವೇನಾದರೂ ಪ್ರಭುಗಳಿಗೆ ತಿಳಿದರೆ?
ಮಂತ್ರಿಗಳೇ, ಅದಕ್ಕೂ ಒಂದು ಉಪಾಯವಿದೆ. ಅವನ ಚಾರಿತ್ರ್ಯ ಸರಿಯಿಲ್ಲವೆಂದು ಕತೆ ಕಟ್ಟಿದರಾಯಿತು. ಈ ಕೆಲಸವಾಗುವುದು ನಿಮ್ಮಿಂದ ಮಾತ್ರ.
ಮಹಾರಾಣಿಯವರೇ, ಏನು ಹೇಳುತ್ತಿದ್ದೀರಿ? ಇದು ನನ್ನಿಂದ ಹೇಗೆ ಸಾಧ್ಯ?
ನೀವು ಮಂತ್ರಿ ಎನ್ನುವುದನ್ನು ಮರಿತಿರೋ ಹೇಗೆ? ಅರಸರು ವರನ ಪಟ್ಟಿಯನ್ನು ಸಿದ್ಧ ಮಾಡುವಾಗ ಅವರೊಬ್ಬರೇ ಕೂತು ಸಿದ್ಧ ಮಾಡುವುದಿಲ್ಲ. ಅದಕ್ಕೆ ಖಂಡಿತವಾಗಿಯೂ ನಿಮ್ಮ ಸಲಹೆ ಸಹಕಾರವನ್ನು ಕೇಳುತ್ತಾರೆ. ಆಗ ಸಮಯ ನೋಡಿಕೊಂಡು ಏನು ಮಾಡಬೇಕೋ ಅದನ್ನು ಮಾಡಿ.
ಯಲ್ಲಮ್ಮ, ಧನ್ಯವಾದ ಯಲ್ಲಮ್ಮ.
ಧನ್ಯವಾದನ? ಯಾಕೆ?
ನನ್ನ ಕೈ ಬಿಡಲಿಲ್ವಲ್ಲ ಅದಕ್ಕೆ. ನಾನು ನಿನ್ನನ್ನು ಬೇಕಾದ ಸರಿ ಕಾಡ್ಸಿದ್ದೀನಿ. ನೀನು ಬೇಡ ಅಂದಿದ್ದನ್ನು ಮಾಡಿ ನಿನ್ನ ಮನಸ್ಸಿಗೆ ನೋವಾಗೋ ಥರ ನಡ್ಕೊಂಡಿದ್ದೀನಿ. ಪ್ರತಿದಿನ ನಿನ್ನ ಹಿಂದೆ ಹಿಂದೆ ಸುತ್ತಿದ್ದೀನಿ. ಇದೆಲ್ಲ ನಿನಗಿಷ್ಟ ಆಗದೆ ಇರೋದು ಅಂತ ನನಗೆ ಗೊತ್ತು ಯಲ್ಲಮ್ಮ. ನಾನಿದನ್ನೆಲ್ಲ ನಿನ್ನ ಮೇಲಿರೋ ಪ್ರೀತಿಯಿಂದ ಮಾಡ್ತಾಯಿದ್ದೆ. ಆದರೆ ನಿನಗಿದೆಲ್ಲ ಹಿಡಿಸ್ತಾ ಇರಲಿಲ್ಲ. ಅದಕ್ಕೆ ಅದೆಲ್ಲದಕ್ಕೂ ಸೇರಿ ನಾನಿವತ್ತು ನಿನ್ನ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಿ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಯಲ್ಲಮ್ಮ.
ಮದ್ವೆನೇ ಆಯ್ತಂತೆ, ಇನ್ಯಾಕೆ ಕ್ಷಮೆ ಗಿಮೆ ಎಲ್ಲ? ಬಿಡು ಹೋಗ್ಲಿ, ಇನ್ಮೇಲೆ ಹೀಗೆಲ್ಲ ಮಾಡಬೇಡ.
ಖಂಡಿತವಾಗ್ಲೂ ಇಲ್ಲ. ಇನ್ಮೇಲೆ ನೀನು ನನ್ನೋಳು. ನಿನ್ನನ್ನು ಕಳ್ಕೊತೀನಿ ಅನ್ನೋ ಭಯ ನನಗಿಲ್ಲ. ಆದರೆ ಒಂದು ಮಾತು, ನಾನು ಬಡವ, ನನ್ನ ಕೈಯಲ್ಲಿ ಏನೂ ಇಲ್ಲ ಅಂತ ಗೊತ್ತಿದ್ದು ನನ್ನ ಪ್ರೀತಿನ ಒಪ್ಕೊಂಡು ನನ್ನ ಕೈ ಹಿಡ್ದ್ಯಲ್ಲ, ಈ ನಂಬಿಕೆನ ನಾನು ಯಾವತ್ತಿಗೂ ಉಳಿಸ್ಕೋತೀನಿ. ಕಷ್ಟ ಅನ್ನೋ ಪದ ನಿನ್ನ ಹತ್ರನೂ ಸೋಕ್ಬಾರ್ದು, ಆ ರೀತಿ ನೋಡ್ಕೋತೀನಿ. ಆಕಾಶದಲ್ಲಿರೋ ಸೂರ್ಯನ ತಂದ್ಕೊಡ್ತೀನಿ, ನಕ್ಷತ್ರ ತಂದ್ಕೊಡ್ತೀನಿ ಅನ್ನೋ ಪೊಳ್ಳು ಭರವಸೆಗಳನ್ನ ನಾನು ನಿನಗೆ ಕೊಡೋದಿಲ್ಲ. ಆದರೆ ನನ್ನ ಕೈಯಲ್ಲಿ ಏನಾಗುತ್ತೋ ಅದನ್ನು ನಾನು ಮಾಡ್ತೀನಿ. ಇನ್ಮೇಲೆ ನಿನ್ನನ್ನು ಚೆನ್ನಾಗಿ ನೋಡ್ಕೋಬೇಕು, ಅದೇ ನನ್ನ ಜೀವನದ ಗುರಿ.
ನೀನು ನನ್ನ ಎಷ್ಟು ಪ್ರೀತಿ ಮಾಡ್ತಿದ್ಯಾ ಅಂತ ನನಗೆ ಗೊತ್ತು, ಆದರೆ ನೀನು ಅಂದ್ಕೊಂಡ ಹಾಗೆ ನಾನು ಇರೋಕ್ಕಾಗಲ್ಲ ಅನ್ನೋದು ನೆನಪಲ್ಲಿರಲಿ. ಹೀಗಿರಬೇಕು ಹಾಗಿರಬೇಕು ಅಂತ ಅತ್ಯಾದಾಸೆ ಇಟ್ಕೋಬೇಡ. ಯಾಕೆ ಅಂದರೆ ನಾನು ನನಗೋಸ್ಕರ ಯಾವ ಕನಸನ್ನು ಕಟ್ದೋಳಲ್ಲ. ಕಷ್ಟದಲ್ಲಿರೋ ಜನಕ್ಕೆ ಸಹಾಯ ಮಾಡ್ಬೇಕನ್ನೋದಷ್ಟೇ ನನ್ನ ಧ್ಯೇಯ. ಮನೆಯಲ್ಲೇ ಇರೋದು, ಮನೆ ಕೆಲಸ ಮಾಡ್ಕೊಂಡಿರೋದು, ಇದರಲ್ಲೇ ನನ್ನ ಜೀವನ ಕಳೆಯೋಕೆ ನನಗಿಷ್ಟ ಇಲ್ಲ. ನಾನು ಹಾಗಿರಬೇಕು ಅಂತ ಕನಸು ಕಾಣ್ಬೇಡ.
ಇಲ್ಲ ಯಲ್ಲಮ್ಮ, ನಾನು ನಿನಗೆ ಯಾವುದಕ್ಕೂ ಒತ್ತಾಯ ಮಾಡಲ್ಲ. ಏನು ಕೆಲಸ ಮಾಡಬೇಕೋ ಎಲ್ಲನೂ ನಾನೇ ಮಾಡ್ತೀನಿ, ಸರಿನಾ?
ಅದೇನು ಮಾಡ್ತೀಯ ಅಂತ ನಾನು ನೋಡ್ತೀನಿ. ಭೈರವ, ಸುಮ್ಮನೆ ಸತಾಯಿಸ್ಬೇಡ, ಬಿಡು ನನ್ನ.
ಸರಿ ಸರಿ, ನಕ್ಕಿದ್ ಸಾಕು, ಬಾ ರೊಟ್ಟಿ ತಟ್ಟು.
ಏನು ರೊಟ್ಟಿ ತಟ್ಬೇಕಾ? ನಾನಾ?
ಹಾ, ನೀನೇ.
ಅಯ್ಯೋ, ಅದೆಲ್ಲ ನಂಗೆ ಬರಲ್ಲಪ್ಪ.
ಬರ್ಲಿಲ್ಲ ಅಂದ್ರೆ ಕಲ್ತ್ರೆ ಆಯ್ತು, ಅದಕ್ಕೇನಂತೆ.
ಅಲ್ಲ, ಇಷ್ಟೊತ್ತು ನೀನೇ ಮಾಡ್ತಿದ್ದೆ ತಾನೆ, ಇವಾಗ ನಾನು ಯಾಕೆ?
ನಾನ್ ಮಾಡೋದೇನ್ ದೊಡ್ಡ ವಿಷಯ ಅಲ್ಲ, ಹಾಗಂತ ದಿನ ನಿಂಗೆ ಅಡ್ಗೆ ಮಾಡ್ತಾ ಕೂರಕ್ ನನ್ಗೆಲ್ಲಿಂದ ಆಗುತ್ತೆ? ನೀನ್ ಕಲ್ತ್ಕೊಂಡ್ರೆ ನಿನ್ಗೆ ಅಭ್ಯಾಸ ಆಗುತ್ತೆ, ಆಮೇಲೆ ನಾನು ಇಲ್ಲ ಅಂದ್ರೂ ನಿನ್ಗೇನು ಸಮಸ್ಯೆ ಆಗಲ್ಲ.
ಹಾ, ನೀನ್ ಹೇಳಿದ್ದೇನೋ ಹೌದು, ಆದ್ರೆ ನಾನೀಗ ಈ ಕೆಲಸ ಮಾಡ್ತಾ ಇದ್ದೀನಲ್ಲ.
ಏನೂ ಬೇಕಾಗಿಲ್ಲ, ಅದನ್ನ ಆಮೇಲೆ ಬೇಕಾದ್ರೂ ಮಾಡ್ಬೋದು, ನೀನ್ ಬಾ.
ಅಲ್ಲ ಎಲ್ಲಮ್ಮ, ಅದು
ಏನಾಯ್ತು ಭೈರವ? ನೀನೇ ತಾನೇ ಹೇಳಿದ್ದು ನೀನೇನು ಕೆಲಸ ಮಾಡ್ಬೇಡ ಎಲ್ಲಮ್ಮ, ಎಲ್ಲ ನಾನೇ ಮಾಡ್ತೀನಿ ಅಂತ. ಅಂದ್ರೆ ನೀನ್ ನಾನು ಹೇಳಿದ ಕೆಲಸ ಮಾಡಲ್ಲ, ಬರೀ ಬಾಯಿ ಮಾತು ಅಂತಾಯ್ತು.
ಅಯ್ಯೋ ಎಲ್ಲಮ್ಮ, ಇಲ್ಲ ಎಲ್ಲಮ್ಮ, ನಾನು ಬೇರೆ ಗಂಡಸರ ಥರ ಅಲ್ಲ. ನಾನು ಏನು ಹೇಳಿದ್ದೀನೋ ಹಾಗೆ ನಡ್ಕೊಳ್ಳೋದು. ಆದ್ರೆ ನನ್ಗೆ ಈ ಅಡುಗೆ ಗಿಡ್ಗೆ ಎಲ್ಲ ಬರಲ್ಲ ಅಷ್ಟೆ.
ಹುಟ್ಟಲೇ ಎಲ್ಲ ಕೆಲ್ಸನೂ ಬರಲ್ಲ. ಸರಿ, ನಿನಗ್ ಬರಲ್ಲ ಅಂದ್ರೆ ನಾನೇ ನಿನಗೆ ಹೇಳ್ಕೊಡ್ತೀನಿ.
ಏನು, ನೀನ್ ಹೇಳ್ಕೊಡ್ತೀಯಾ?
ಹಾ, ನಾನೇ.
ಬೇಗ ಬೇಗ ಹೇಳ್ಕೊಡು ಎಲ್ಲಮ್ಮ. ನೀನ್ ಹೇಳ್ಕೊಡೋದಾದ್ರೆ ಅದೆಂಥ ಕೆಲಸ ಆದ್ರೂ ನಾನು ಮಾಡ್ತೀನಿ.
ಸಾಕ್ ಸಾಕು, ಬಾ, ಮೊದ್ಲು ಉಂಡೆ ಕಟ್ಟು ಬಾ.
ಇಲ್ಲಿ ನೋಡು.
ಎಲ್ಲಮ್ಮ, ನಮ್ಮ ಮದುವೆ ಆಗಿದೆ ಅಂದರೆ ನನ್ನ ಕೈಯಲ್ಲಿ ಇನ್ನೂ ನಂಬೋದಕ್ಕೆ ಆಗ್ತಾ ಇಲ್ಲ. ಅದರಲ್ಲೂ ನೀನು ನನ್ನ ಪಕ್ಕ ನಿಂತಿದೀಯ, ನನ್ನ ಹೆಂಡತಿಯಾಗಿ. ಇದನ್ನೆಲ್ಲ ನಂಬಬೇಕೋ ಬೇಡವೋ ಅಂತ ನನಗೆ ಒಂಚೂರು ಗೊತ್ತಾಗ್ತಾ ಇಲ್ಲ.
ನನಗೂ ಅಷ್ಟೆ, ಇದೆಲ್ಲ ಯಾವುದೋ ಕನ್ಸಲ್ಲಿ ನಡೆದಾಗಿದೆ. ಮದ್ವೆನೇ ಆಗ್ಬಾರ್ದು ಅಂತ ಅಂದ್ಕೊಂಡಿದ್ದು ನಾನು ನಿನ್ನ ಕೈ ಹಿಡ್ದಿದ್ದೀನಿ ಅಂದರೆ ನಿಜವಾಗ್ಲೂ ನಂಬಕ್ಕಾಗ್ತಿಲ್ಲ.
ನನ್ನನ್ನು ನಂಬು ಎಲ್ಲಮ್ಮ, ನಾನು ಯಾವತ್ತೂ ನಿನ್ನ ಕೈ ಬಿಡಲ್ಲ. ನನಗೆ ಗೊತ್ತು ನೀನು ನನ್ನ ಮೇಲೆ ಅವಲಂಬಿತ ಆಗಿಲ್ಲ ಅಂತ. ಆದರೆ ನಾನು ಹಾಗಲ್ಲ. ನಮ್ಮಿಬ್ಬರ ಮಧ್ಯೆ ಯಾವತ್ತು ಸ್ನೇಹ ಆಯಿತೋ ಅವತ್ತಿಂದ ನನ್ನ ಮನಸ್ಸಲ್ಲಿ ನಿನಗೊಂದು ಸ್ಥಾನ ಇದೆ. ಅದಿವತ್ತು ಶಾಶ್ವತ ಆಗಿದೆ. ನೀನಿಲ್ಲದೆ ಇರೋ ನನ್ನ ಜೀವನನ ಊಹೆ ಮಾಡ್ಕೊಳ್ಳೋದಕ್ಕೂ ನನ್ನ ಕೈಯಲ್ಲಾಗಲ್ಲ. ಕೊನೆಗೂ ನನ್ನ ಪ್ರೀತಿ ಸುಳ್ಳಾಗ್ಲಿಲ್ಲ ಅಂತ ಸಮಾಧಾನ ಆಗ್ತಾ ಇದೆ. ನಿನ್ನನ್ನು ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ಕೋತೀನಿ. ನೀನು ಬಯಸಿದ್ದೆಲ್ಲ ಸಿಗೋ ಥರ ಮಾಡ್ತೀನಿ. ನನ್ನನ್ನು ಮದುವೆ ಆಗಿದ್ದು ನಿನ್ನ ಜೀವನದಲ್ಲಿ ಒಳ್ಳೆ ನಿರ್ಧಾರ ಅಂತ ನೀನು ಅನ್ಕೋಬೇಕು. ಆ ಥರ ನಿನ್ನನ್ನು ಕಾಪಾಡ್ಕೋತೀನಿ. ನಿನಗೆ ಒಳ್ಳೆ ಜೋಡಿಯಾಗಿರ್ತೀನಿ. ನಮ್ಮ ಜೋಡಿನ ನೋಡಿ ಇಡೀ ಪ್ರಪಂಚನೇ ಹೊಟ್ಟೆ ಕಿಚ್ಚು ಪಟ್ಕೋಬೇಕು, ಆ ಥರ ಬದುಕಣ. ಈ ನಿನ್ ಗಂಡ ಯಾವಾಗಲೂ ನಿನ್ನ ಜೊತೆಯಾಗೇ ಇರ್ತಾನೆ.
ನನಗೆ ಗೊತ್ತು ಭೈರವ, ನೀನು ನನ್ನನ್ನು ಇಷ್ಟು ಇಷ್ಟಪಡ್ತಿದ್ಯಾ ಅಂತ. ಆದರೆ ಅದಕ್ಕಿಂತ ಹತ್ತು ಪಟ್ಟು ಹೆಚ್ಚಾಗಿ ನಾನು ನಿನ್ನನ್ನು ಇಷ್ಟಪಡ್ತಿದ್ದೀನಿ.
ಆದರೆ ಅದನ್ನ ಹೇಳ್ಕೊಳ್ಳೋ ಪರಿಸ್ಥಿತಿ ಆಗಲಿ ಅವಕಾಶ ಆಗಲಿ ನನಗೆ ಸಿಗಲಿಲ್ಲ. ಈ ಮದುವೆ ಆಗುತ್ತೆ ಅಂತ ಕೊನೆ ಕ್ಷಣದ ತನಕನೂ ನನಗೆ ನಂಬಿಕೆನೇ ಇರಲಿಲ್ಲ. ನಾನು ಮಲ್ಲೇಶನ್ ಮದುವೆ ಆಗದೆ ಇರೋ ಸಿಟ್ಟಿಗೆ ಚಿಕ್ಕಮ್ಮ ನಿನ್ನ ಜೊತೆ ಮದುವೆ ಆಗೋಕೆ ಬಿಡ್ತಾರೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ. ಆದರೆ ಶಿವಪ್ಪ ನನ್ನ ಕೈ ಬಿಡಲಿಲ್ಲ.
ಕೊನೆಗೂ ಎಲ್ಲ ಸರಿ ಹೋಯ್ತಲ್ಲ, ಈಗ ನಿನಗೆ ಖುಷಿ ಆಗ್ತಾ ಇದೆ ತಾನೆ?
ಯಾಕೆ ನಿನಗಾಗ್ತಾ ಇಲ್ವಾ?
ಸಿಕ್ಕಾಪಟ್ಟೆ ಆಗ್ತಿದೆ, ಆದರೆ ಅದನ್ನ ಪದಗಳಲ್ಲಿ ಹೇಳೋದಕ್ಕಾಗ್ತಾ ಇಲ್ಲ.
ಅವಳೇ ನನ್ನ ರೇಣುಕೆ. ನಾನು ಸರಿಯಾದ ಸಮಯಕ್ಕೆ ಬಂದಿದ್ದೇನೆ. ಇಂದು ಹೇಗಾದರೂ ಮಾಡಿ ನನ್ನ ಪ್ರೀತಿಯನ್ನು ಅವಳು ಒಪ್ಪಿಕೊಳ್ಳುವಂತೆ ಮಾಡಬೇಕು.
ಈ ಕಾರ್ತವೀರ್ಯನ ವಿಷಯವನ್ನು ನಾನು ಜಮದಗ್ನಿಗೆ ಹೇಳುವುದೋ ಬೇಡವೋ ಎಂದೇ ತಿಳಿಯುತ್ತಿಲ್ಲ. ಇಬ್ಬರ ಮಧ್ಯೆ ಮೊದಲೇ ವೈರತ್ವವಿದೆ. ಅದು ಅಲ್ಲದೆ ಈಗ ತಾನೇ ಅವನೊಂದಿಗೆ ಹೊಡೆದಾಡಿಕೊಂಡು ಬಂದಿದ್ದಾನೆ. ಈ ಸಮಯದಲ್ಲಿ ಅವನು ನನ್ನ ಹಿಂದೆ ಬಂದ ವಿಷಯವನ್ನು ಹೇಳಿದರೆ ಉರಿಯುವ ಬೆಂಕಿಗೆ ತುಪ್ಪ ಸುರಿದಂತಾಗುತ್ತದೆ. ಹೇಳದೆ ಸುಮ್ಮನಿದ್ದು ಬಿಡೋಣ ಎಂದರೆ ಅದಕ್ಕೂ ನನ್ನ ಮನಸ್ಸು ಒಪ್ಪುತ್ತಿಲ್ಲ. ಏನು ಮಾಡಲಿ ನಾನು? ಹಾ, ಒಂದು ಕೆಲಸ ಮಾಡುತ್ತೇನೆ. ಈಗ ಈ ವಿಷಯವನ್ನು ತೆಗೆಯುವುದೇ ಬೇಡ. ಇನ್ನೊಮ್ಮೆ ಅವನಲ್ಲಿ ಆತರ ಬಂದರೆ ಆಮೇಲೆ ಮಾತನಾಡಿದರೆ ಆಯಿತು.
Udho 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 Renuka Yellamma Shri Renuka Yellamma.